ನಮಸ್ತೆ ಎಲ್ಲರಿಗೂ. ನಾವಿವತ್ತು ಬಂದಿದ್ದೀವಿ, ನಾವಿವತ್ತು ಬಂದಿಲ್ಲ, ಹೋಗ್ತೀವಿ ಮೈಸೂರು ಅರಮನೆ ನೋಡೋದಕ್ಕೆ. ಇದನ್ನ ಇನ್ನೂ ಒಂದು ಹೆಸರು ಇದನ್ನ ಇನ್ನೂ ಒಂದು ಹೆಸರಿಂದ ಕರೀತಾರೆ, ಅದು ಅಂಬಾವಿಲಾಸ ಅರಮನೆ ಅಂತಂದು. ಇದನ್ನ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಮದುವೆ ಟೈಮಲ್ಲಿ ಇದು ಸುಟ್ಟೋಗುತ್ತೆ. ಸುಟ್ಟೋದಾದ್ಮೇಲೆ ಹೆನ್ರಿ ಇರ್ವಿನ್ ಇವರೊಬ್ರು ಬ್ರಿಟಿಷ್ ಆರ್ಕಿಟೆಕ್ಚರ್ ಆಗಿರ್ತಾರೆ. ಅವರು ಮತ್ತೆ ಹೊಸ್ತಳಿಂದ ಅದನ್ನ ಪೂರ್ತಿಯಾಗಿ ಯಾವ ತರ ಕಟ್ಬೇಕು ಅಂತಂದು ಪ್ಲಾನ್ನ ಮಹಾರಾಜರಿಗೆ ಕೊಡ್ತಾರೆ. ಈಗ ನಾವು ಹೊಸದಾಗಿ ಕಟ್ಟಿರ್ತಕ್ಕಂಥ ಅರಮನೆ ನೋಡ್ತೀವಿ, ಯಾವ ತರ ಇದೆ ಅಂತಂದು ಪೂರ್ತಿಯಾಗಿ ನೋಡ್ತೀವಿ. ಹಾಗೇನೆ ಮಹಾರಾಜರು ನಮಗೆ ಅಂದ್ರೆ ಪಬ್ಲಿಕ್ಕಿಗೆ ಎಷ್ಟು ಫ್ಲೋರ್ನ ಬಿಟ್ಟಿದ್ದಾರೆ ನೋಡೋದಕ್ಕೆ ಅಂದ್ರೆ ಎರಡು ಫ್ಲೋರ್ ಮಾತ್ರ. ಅದಾದ್ಮೇಲೆ ಅದರಿಂದ ಏನು ಹಿಂದೆ ಇದೆಯೋ ಅಲ್ಲಿ ಅವರು ವಾಸ ಮಾಡ್ತಾ ಇರ್ತಾರೆ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಇದನ್ನ ಯಾವ ಶೈಲಿಲಿ ಕಟ್ಟಿದ್ದಾರೆ ಅಂತ ಕೇಳೋದಾದ್ರೆ ಇದನ್ನ ಇಂಡೋ ಸಾರ್ಸೆನಿಕ್ ಅನ್ನೋ ಶೈಲಿಲಿ ಈ ಅರಮನೆನ ಕಟ್ಟಿರೋದು. ಮೇನ್ ಗೇಟ್ ಅಲ್ಲಿ ಯಾವ ತರ ಆರ್ಚ್ ಇದೆ ಅಂತಂದು ನೀವಿವಾಗ ನೋಡ್ತೀರಾ. ಮೊದಲನೇದಾಗಿ ನಾವು ಅರಮನೆ ಮೇನ್ ಎಂಟ್ರಿಯಿಂದ ಬರಲ್ಲ, ಅಂದ್ರೆ ಅದು ಮಾತ್ರ ಜಂಬೂ ಸವಾರಿ ದಸರಾ ಟೈಮಲ್ಲಿ ಅಷ್ಟೇ ಅದನ್ನ ಓಪನ್ ಮಾಡೋದು. ನಾವು ಬರೋದು ಅದ್ರ ಪಕ್ಕದಲ್ಲಿ ಟಿಕೆಟ್ ಕೌಂಟರ್ ತಗೊಂಡ್ ಟಿಕೆಟ್ ಕೌಂಟರ್ ಅಲ್ಲಿ ಟಿಕೆಟ್ ನ ತಗೊಂಡು ಒಳಗ್ ಬರ್ಬೇಕು. ಒಳಗ್ ಬಂದಾದ್ಮೇಲೆ ಆ ಸೀದಾ ನಾವು ಮೇನ್ ಗೇಟ್ ಹತ್ರ ಬರ್ತೀವಿ. ಈಗ ಮೇನ್ ಗೇಟ್ ಇಂದ ಅಲ್ಲಿರೋ ಗಾರ್ಡನ್ ನಲ್ಲಿ ಆ ಯಾವ ತರ ಅಂತ ಅಂದ್ರೆ ಈಗ ಗಿಡದಲ್ಲಿ ಕಟ್ ಮಾಡಿ ನಿಮಗೆ ಹೇಳಿದ್ರೆ ಅರ್ಥ ಆಗಲ್ಲ. ಆ ಗಾರ್ಡನ್ ನ ನೋಡ್ಕಂತ ಪೂರ್ತಿ ಸೀದಾ ಅರಮನೆ ಮುಂದಕ್ಕೆ ಹೋಗೋಣ. ಆನೆಗಳನ್ನ ಆನೆಯ ಅರಮನೆ ಅರಮನೆ ಇಲ್ಲಿ ಅಂತಂದ್ರೆ ಮುಂದೆ ಇದು ಮೇನ್ ಎಂಟ್ರೆನ್ಸಾ. ಈ ಕಡೆ ಸೈಡ್ ಅಲ್ಲಿ ಆನೆಗಳನ್ನ ಕಟ್ಟಾಕಿದ್ರು, ಹತ್ರ ಹೋಗಕ್ಕಾಗ್ಲಿಲ್ಲ, ದೂರದಿಂದಾನೇ ಅವನ್ನ ನೋಡಿ ಮುಂದೆ ಹೋಗೋಣ. ಇವಾಗ ನೋಡ್ತಾ ಇರೋದು ಮೈಸೂರಿನಲ್ಲಷ್ಟೇ ಅಲ್ಲ, ಇಡೀ ಭಾರತದಲ್ಲೇ ತುಂಬಾನೇ ಪ್ರಸಿದ್ಧಿ ಪಡೆದಿರುವಂತಹ ಅದ್ಭುತವಾದಂತಹ ಮೈಸೂರು ಅರಮನೆನ ನೀವಿವಾಗ ನೋಡ್ತೀರಾ. ನೀವು ಈಗ ಇಷ್ಟು ಗಾರ್ಡನ್ ಇಂದ ಪೂರ್ತಿ ಈಗ ಇಲ್ಲಿ ತನಕ ಬಂದ್ರಲ್ಲ, ಆಗ ಹಿಂದಿನ ಕಾಲದಲ್ಲಿ ಯುದ್ಧ ಮಾಡೋದಕ್ಕೆ ಯಾವ ಯಾವ ತರದವ ಎಕ್ವಿಪ್ ವಸ್ತುಗಳನ್ನ ಉಪಯೋಗಿಸ್ತಿದ್ರು ಅನ್ನೋದನ್ನ ಇವಾಗ ನೀವು ನೋಡ್ತೀರಾ.
ಈಗ ನೀವು ಅದೇ ನಾನು ಅವಾಗ್ಲೇ ಹೇಳ್ದಂಗೆ ಸುಟ್ಟೋಗಿತ್ತಲ್ಲ ಅರಮನೆ, ಅದು ಯಾವ ತರ ಇದೆ ಅಂತಂದು ಮಾಡರ್ನ್ ಆಗಿ ಇಲ್ಲೊಂದು ಚಿಕ್ಕದಾಗಿ ಅರಮನೆನ ಕಟ್ಟಿದ್ದಾರೆ. ಈಗ ನೀವು ಅದನ್ನ ನೋಡ್ತೀರಾ. ಜಂಬೂ ಸವಾರಿಗೆ ಬಳಸುವಂತಹ ಚಾಮುಂಡೇಶ್ವರಿ ದೇವಿನೂ ನೋಡ್ತೀರಾ. ಅಂದ್ರೆ ಆ ಅರಮನೆ ಪಕ್ಕದಲ್ಲೇ ಇರೋದು ಅದು. ಆಕ್ಚುಲಿ ನಾನು ಈ ತರ ಮಾತಾಡಬಾರ್ದಾಗಿತ್ತು, ಯಾಕೆ ಅಂತ ಅಂದ್ರೆ ಈ ಮೈಕು ನಾನು ಅಲ್ಲಿ ಅರಮನೆ ಒಳಗೆ ಮಾತಾಡ್ಬೇಕಾದ್ರೆ ಆನೆ ಆಗಿದ್ದಿಲ್ಲ, ಅದಕ್ಕೆ ಈ ತರ ವಿಡಿಯೋ ಮಾಡ್ತಾ ಇದೀನಿ. ಪೂರ್ತಿಯಾಗಿ ನೋಡೋಣ ಬನ್ನಿ. ಈಗ ನೀವು ಅಲ್ಲಿ ಹಿಂದಿನ ಕಾಲದಲ್ಲಿ ಯಾವ್ಯಾವ ತರದ ಗೊಂಬೆಗಳು ಹಾಗೆ ಬೇರೆ ಬೇರೆ ಆದಂತಹ ವಸ್ತುಗಳನ್ನ ನೋಡಿದೀರಾ. ಇವಾಗ ನಾವು ಏನ್ ನೋಡ್ತೀವೋ, ಜಂಬೂ ಸರಿ ಜಂಬೂ ಸವಾರಿ ನಡಿಬೇಕಾದ್ರೆ ಯಾವ ತರ ಅಲ್ಲಿ ಜನ ಸೇರ್ತಾ ಇದ್ರು, ಹಾಗೆ ಅಲ್ಲಿನ ಸೈನಿಕರು ಯಾವ ತರ ಪೆರೇಡ್ನ ಮಾಡ್ತಿದ್ರು ಅಂತ ಅಂದು ಪೂರ್ತಿಯಾಗಿ ಅಂದ್ರೆ ಬರ್ದು ಚಿತ್ರ ಬಿಡಿಸಿದ್ದಾರೆ ಗೋಡೆ ಮೇಲೆ, ಅದನ್ನ ನೀವಿವಾಗ ನೋಡ್ತೀರಾ. ಹಾಗೆ ಹಿಂದಿನ ಕಾಲದಲ್ಲಿ ರಾಜರು ಮದುವೆ ಆಗ್ತಿದ್ದಂತಹ ಪ್ಲೇಸ್ ಯಾವ ತರ ಇದೆ, ಅರಮನೆ ಒಳಗೆ ಮದುವೆ ಆಗ್ತಾ ಇದ್ರು, ಅದನ್ನ ನೀವು ಇವಾಗ ನೋಡ್ತೀರಾ. ಇದನ್ನ ಮ್ಯಾರೇಜ್ ಹಾಲ್ ಅಂತಾನೂ ಕರೀತಾರೆ. ನೀವು ನೆಕ್ಸ್ಟ್ ಏನ್ ನೋಡ್ತೀರೋ ಅವ್ರ ಹೆಸರಲ್ಲಿ ಒಂದು ಡ್ಯಾಮ್ ಇದೆ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಕೂಡ ಹಾಕಿದ್ದೀನಿ. ನಿಮಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ ನೋಡೋಣ. ಆ ಡ್ಯಾಮ್ ಅದು ಕರ್ನಾಟಕದ ಮೊಟ್ಟ ಮೊದಲನೆಯ ಡ್ಯಾಮ್ ಆಗಿರ್ತದೆ.
ಹಿಂದಿನ ಕಾಲದಲ್ಲಿ ರಾಜರು ಯಾವ ತರ ಗಿಫ್ಟ್ಗಳನ್ನ ಕಳಿಸ್ತಾ ಇದ್ರು? ಈಗ ಪೇಪರ್ ಗಿಫ್ಟ್ ಕಳಿಸ್ತಿದ್ರ? ಆಗಿನ ಕಾಲದ ಗಿಫ್ಟ್ ಬಾಕ್ಸ್ಗಳನ್ನ ನಾವಿವಾಗ ನೋಡ್ತಾ ಹೋಗ್ತೀವಿ. ಗಿಫ್ಟ್ ಬಾಕ್ಸ್ಗಳನ್ನೆಲ್ಲ ನೋಡಿ ಹೊರ ಬಂದಾದ್ಮೇಲೆ ಅರಮನೆಯಲ್ಲಿರೋ ಸೆಂಟ್ರಲ್ಲಿರುವಂತಹ ವರಾಂಡನ ನೋಡ್ತೀವಿ. ಹಾಗೆ ಈಗ ನಾವು ಯಾವ ಸೆಕ್ಷನ್ಗೆ ಬಂದಿದ್ದೀವಿ ಅಂತ ಅಂದ್ರೆ ಇದು ಡ್ರೆಸ್ಸಿಂಗ್ ರೂಮ್ ಅಂತ ಕರೀತಾರೆ. ಆಗಿನ ರಾಜರು ದರ್ಬಾರ್ಗೆ ಬರೋಕಿನ ಮುಂಚೆ ಅವರ ಡ್ರೆಸ್ನ ಇಲ್ಲೇ ಮಾಡ್ತಾ ಇದ್ರು. ಹಾಗೆ ಬೇರೆ ಬೇರೆ ಕೆಲಸನು, ಅಂದ್ರೆ ಡ್ರೆಸ್ಸಿಗೆ ಸಂಬಂಧಪಟ್ಟಿರೋ ಬೇರೆ ಬೇರೆ ಕೆಲಸನು ಇಲ್ಲೇ ಮಾಡ್ತಾ ಇದ್ರು ಅಂತ. ಈಗ ನಾವು ಅವರ ಡ್ರೆಸ್ಸಿಂಗ್ ರೂಮ್ನ ನೋಡ್ತೀವಿ. ಈಗ ನೀವು ಅವಾಗ್ಲೇ ಏನೊಂದು ಸೆಕ್ಷನ್ ನೋಡಿದ್ರು ಅದರ ಮುಂದಿನ ಸೆಕ್ಷನ್ ಇದಾಗಿರ್ತತೆ. ಇಲ್ಲೂ ಕೂಡ ಅಷ್ಟೇ, ಹಿಂದಿನ ಕಾಲದಲ್ಲಿ ರಾಜರು ರಾಜರ ಟೈಮಲ್ಲಿ ಇರ್ತಕ್ಕಂಥ ಗೊಂಬೆಗಳು ಹಾಗೆ ಬೇರೆ ಬೇರೆ ತರದವಂತ ಬೇರೆ ಬೇರೆ ತರದ ವಸ್ತುಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಹಾ ನಮಗೆ ಇಲ್ಲಿ ಬೇಜಾರಾಗುತ್ತೆ. ಯಾಕೆ ಅಂತಂದ್ರೆ ನಾವಲ್ಲಿ ಟ್ರಿಪ್ಪಿಗೆ ಹೋದ ಅಂದ್ರೆ ನಾವಲ್ಲಿ ಮೈಸೂರು ಅರಮನೆ ನೋಡಕ್ ಹೋದಾಗ್ಲೇ ಅಲ್ಲಿನೋ ಅಂಬಾರಿ ಇದ್ದೇ ಇದ್ದಿದ್ದಿಲ್ಲ ಇದ್ದಿದ್ದಿಲ್ಲ ನಾವು ಹೋದಾಗ. ಬೇಜಾರಾಯ್ತು. ಆದ್ರೆ ಅರಮನೆ ನೋಡಿದೀವಿ, ಸ್ವಲ್ಪ ಖುಷಿ ಆಯ್ತು.
ಔಟ್ಸೈಡ್ ಅಂದರೆ ಪೂರ್ತಿ ಹೊರ ಹೋಗಿ ಅರಮನೆ ಯಾವ ಥರ ಇರಬೇಕು ಅಂತಂದ್ರು ಅಂತ ಅಂದು ಹೆನ್ರಿ ಇರ್ವಿನ್ ಅವರು ಪ್ಲಾನ್ ಹಾಕಿದ್ರೆ, ಇನ್ಸೈಡ್ ಆರ್ಕಿಟೆಕ್ಚರ್ ಹೇಗೆ ಯಾರಾಗಿರ್ತಾರಪ್ಪ ಅಂತಂದರೆ ರಾಘವೇಂದ್ರ ನಾಯ್ಡು ಅವರು. ರಾಘವೇಂದ್ರ ನಾಯ್ಡು ಅವರು ಈ ಅರಮನೆಯ ಇನ್ಸೈಡ್ ಆರ್ಕಿಟೆಕ್ಚರ್ ಆಗಿರ್ತಾರೆ. ಸೆಕೆಂಡ್ನೇ ಫ್ಲೋರಲ್ಲಿರುವಂತಹ ಮೇನ್ ಅಟ್ರಾಕ್ಷನ್ನು ನಲವತ್ತೆರಡು ಪಿಲ್ಲರ್ಗಳಿರುವಂತಹ ಹಾಲ್. ನಾವಿವಾಗ ಅದನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಲವತ್ತೆರಡು ಪಿಲ್ಲರ್ಗಳಿರುವಂತಹ ಹಾಲ್ನ ಮುಂಭಾಗದಲ್ಲಿ ತುಂಬಾನೇ ದೊಡ್ಡದಾಗಿರುವಂತಹ ಅರಮನೆಯ ಹೊರಭಾಗನ ನೋಡ್ತೀವಿ. ಹೊರಭಾಗ ನೋಡಿ ಮೇನ್ ಅಟ್ರಾಕ್ಷನ್ ಆಗಿರುವಂತಹ ನಲವತ್ತೆರಡು ಪಿಲ್ಲರ್ಗಳನ್ನ ನೋಡಿದ್ದೀರಾ, ಅಂದರೆ ಫ್ರಂಟ್ ಎರಡನೇ ಫ್ಲೋರಲ್ಲಿ. ಹಾಗೇನೆ ಈಗ ಅರಮನೆಯ ಸೀಲಿಂಗ್ ಅದ್ರ ಮೇಲೆ ಅದ್ಭುತವಾದಂತಹ ಪೇಂಟಿಂಗ್ನ ಮಾಡಿದ್ದಾರೆ. ಅದನ್ನು ನೀವು ಇವಾಗ ನೋಡ್ತೀರಾ. ಈಗ ಮುಂದೆ ಬರುವಂತಹ ಪೀಳಿಗೆಗಳು ನೋಡಬೇಕು ಅನ್ನೋದಕ್ಕೋಸ್ಕರ ಈ ಕಂಬಗಳನ್ನ ಮುಟ್ಟಿದ್ರೆ ಅದಕ್ಕೆ ಟಚ್ ಆಗಿ ಅದರ ಒಂದು ಬಣ್ಣನೇ ಆಗಿರಲಿ ಏನೇ ಆಗಿರಲಿ ಅದು ಹಾಳಾಗಬಾರ್ದು ಅಂತಂದು ಒಳ್ಳೆ ಪ್ರೊಟೆಕ್ಷನ್ನ ಕೊಟ್ಟಿದ್ದಾರೆ. ಅದು ಹೇಗೆ ಕೊಟ್ಟಿದ್ದಾರೆ ಅಂತಂದು ನೀವು ಇವಾಗ ನೋಡ್ತೀರಾ.
ಅರಮನೆ ಅಂದರೆ ಏನು ಸಾಮಾನ್ಯ ಅಲ್ಲ. ಯಾಕೆ ಅಂತಂದರೆ ಈ ಅರಮನೆ ಒಳಗೆ ಲಿಫ್ಟ್ ಕೂಡ ಇದೆ, ಅದು ಎ ಸಿ ಲಿಫ್ಟ್ ಇರೋದು. ಈ ಅರಮನೆಯಲ್ಲಿ ಡೋರ್ಗಳನ್ನ ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತ ಅಂದರೆ, ಮರದಲ್ಲೇ ಮಾಡಿದ್ದಾರೆ ಸರಿ, ಅದರೊಳಗೆ ಅದರೊಳಗಿರುವಂತಹ ಚಿತ್ರಗಳನ್ನ ದಂತದಲ್ಲಿ ಅದಕ್ಕೆ ಏನು ಡೀಟೇಲಿಂಗ್ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ಅಂತ ನೋಡಿ. ಮೇನ್ ಆಗಿರೋ ದರ್ಬಾರ್ ಹಾಲ್ಗೆ ಈಗ ದರ್ಬಾರ್ನ ನಡೆಸ್ತಾರೆ. ಆ ದರ್ಬಾರ್ಗೆ ನಾವಿವಾಗ ಎಂಟ್ರಿ ಕೊಡ್ತಾ ಇದ್ದೀವಿ. ಈ ಅರಮನೆಯ ದರ್ಬಾರ್ ಮಾತ್ರ ಅದ್ಭುತವಾಗಿದೆ. ನೆಕ್ಸ್ಟ್ ಈಗ ಮುಂದೆ ಹೋಗಿ, ಈಗ ನೆಕ್ಸ್ಟ್ ಈಗ ಎರಡನೇ ಫ್ಲೋರ್ ಅಲ್ವಾ ಇದು, ನೆಕ್ಸ್ಟ್ ಈಗ ಫ್ಲೋರ್ನ ಕೆಳಗಿಳಿತೀವಿ. ಫ್ಲೋರ್ನ ಕೆಳಗಿಳಿತೀವಿ ಅಂದರೆ ಈಗ ಅಷ್ಟನ್ನು ನೋಡ್ಕೊಂಬಂದ್ವಲ್ಲ, ಈಗ ಕೆಳಗಿಳಿದಾದ್ಮೇಲೆ ನಮಗೆ ನೋಡೋದಕ್ಕೆ ಏನು ಸಿಗುತ್ತೆ ಅಂತಂದರೆ, ಜಂಬೂ ಸವಾರಿಗೆ ಆನೆಗಳಿಗೆ ಅಲಂಕಾರ ಮಾಡ್ತಾರಲ್ಲ, ಆಭರಣಗಳನ್ನು ಇಲ್ಲಿ ಪ್ರದರ್ಶನ ಮಾಡೋದಕ್ಕೆ ಇಟ್ಟಿದ್ದಾರೆ. ಅವನ್ನ ನೋಡ್ತಾ ಮುಂದೆ ಹೋಗ್ತೀವಿ. ನಿಮಗೆ ಇನ್ನೊಂದನ್ನ ತೋರಿಸ್ತೀನಿ, ಆದರೆ ಹತ್ರ ಹೋಗಿ ತೋರ್ಸೋಕ್ಕಾಗಲಿಲ್ಲ. ಅದು ಏನಪ್ಪ ಅಂತಂದರೆ, ಈಗಿರುವಂತಹ ಒಡೆಯರ ಕಾರ್ಗಳನ್ನ ಲೈನಿಗೆ ನಿಲ್ಲಿಸಿದ್ದಾರೆ, ಹತ್ರ ಹೋಗೋಕ್ಕಾಗಲಿಲ್ಲ. ಅದನ್ನು ಸ್ವಲ್ಪ ದೂರದಿಂದನೇ ನೋಡಿ. ಇವತ್ತಿಗೆ ಇಷ್ಟು ಸಾಕು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಂದರೆ ವಿಡಿಯೋನ ಮುಗಿಸೋ ಸಮಯ ಬಂತು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.